ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಮಂಗಲಗಿ ಸಹಕಾರಿ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ತಾಲೂಕಿನ ಮಂಗಲಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ವೈಜನಾಥ್ ಶರಣಪ್ಪ, ಉಪಾಧ್ಯಕ್ಷರಾಗಿ ವಿಠಲ್ ಲಾಲಪ್ಪ ಅವಿರೋಧ ಆಯ್ಕೆಯಾದರು. ಪಿಕೆಪಿಎಸ್ ಕಾರ್ಯಾಲಯದಲ್ಲಿ ಶುಕ್ರವಾರ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಗುರುನಾಥ್ ತಿಳಿಸಿದ್ದರು. ನಂತರ ಪಿಕೆಪಿಎಸ್ ಮುಖ್ಯ ಕಾರ್ಯನಿರ್ವಾಹಕ ಪ್ರವೀಣ್ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸರ್ವ ನಿರ್ದೇಶಕರನ್ನ ಸನ್ಮಾನಿಸಿದ್ದರು. ಬಳಿಕ ನೂತನ ಅಧ್ಯಕ್ಷ ವೈಜನಾಥ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಮಂಗಲಗಿ ಸಹಕಾರಿ ಸಂಘ ಇಡೀ ರಾಜ್ಯದಲ್ಲೇ ಮಾದರಿ ಸಹಕಾರ ಸಂಘ ಮಾಡುವುದು ನನ್ನ ಗುರಿಯಾಗಿದೆ. ರೈತರ ಸೇವೆ ಮಾಡಲು ನನಗೆ ಪುನಃ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ರೈತರಿಗೆ ಮತ್ತು ಸಂಘದ ನಿರ್ದೇಶಕರಿಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ. ಹಿಂದೆ ಅಧ್ಯಕ್ಷನಾಗಿದ್ದಾಗ ಸಂಘ ಬೆಳೆಸಲು ಬಹಳಷ್ಟು ಕಾರ್ಯ ಮಾಡಿದ್ದೇನೆ. ಇನ್ನು ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡುವುದು ಇದೆ. ಇಡೀ ಕರ್ನಾಟಕದಲ್ಲೇ ಮಂಗಲಗಿ ಪಿಕೆಪಿಎಸ್ ಮಾದರಿ ಸಂಘವಾಗಿದೆ ಎಂಬ ಹೆಸರು ತರಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ರೈತರಿಗೆ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದ್ದರು. ಸಂಘದ ನೂತನ ನಿರ್ದೇಶಕರಾದ ವೆಂಕಟರೆಡ್ಡಿ, ವೀರಾರೆಡ್ಡಿ, ಕಂಟೆಪ್ಪ ರಾಮಶೆಟ್ಟಿ, ಮಾಣಿಕ್ ರೆಡ್ಡಿ, ಬಕ್ಕಾರೆಡ್ಡಿ, ಭೀಮಣ್ಣ ಶಿವಪ್ಪ, ಇಬ್ರಾಹಿಂ ಪಟೇಲ್, ಫರೀದ್ ಪಟೇಲ್, ಶಫಿಯಾ ಬೇಗಂ, ಅಬ್ದುಲ್ ಖಾದರ್, ಬಕ್ಕಯ್ಯ ಕಲ್ಲಪ್ಪ, ದೇವೇಂದ್ರ ರಾಮಚಂದ್ರಪ್ಪ, ರಮೇಶ್ ಚಂದ್ರಪ್ಪ, ಕಮಲ್ ರೆಡ್ಡಿ, ತುಕ್ಕಾರೆಡ್ಡಿ, ಸಿಬ್ಬಂದಿಗಳಾದ ಸಂತೋಷ್ ರೆಡ್ಡಿ, ಮಹಾನಂದ, ಮಹೇಶ್ ಗುಂಡಪ್ಪ, ವಿಶ್ವನಾಥ್, ಪಿಕೆಪಿಎಸ್ ನಿವೃತ್ತ ಮುಖ್ಯ ಕಾರ್ಯನಿರ್ವಾಹಕ ಬಸವರಾಜ್ ಅಂಬಾಡಿ, ಪ್ರಮುಖರಾದ ಪ್ರಶಾಂತ್ ಮುಗ್ಬೊಲ್ಲ, ಮಲ್ಲಪ್ಪ ಗೌರ, ತಿಪ್ಪಣ್ಣ, ಬಸವರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಅರಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ನನ್ನ ಹೆಸರು ಗುರುನಾಥ್ ಅಂತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮಂಗಲ್ಗಿಯ ರಿಟರ್ನಿಂಗ್ ಆಫೀಸರಾಗಿ ಕಾರ್ಯನಿರ್ವಹಿಸಿದ್ದೇನೆ. ಇವತ್ತು ಆ, ಕೊನೆ ಹಂತ, ಚುನಾವಣೆಯ ಕೊನೆ ಹಂತ ಇದು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಹಂತ ಇದು. ಇದರಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಿನೇಷನ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಿನೇಷನ್ ಸಲ್ಲಿಕೆಯಾಗಿದ್ದು, ಆ, ಅಧ್ಯಕ್ಷ ಸ್ಥಾನದ ನಾಮಿನೇಷನ್ ಎಲ್ಲ ಕ್ರಮಬದ್ಧವಾಗಿದ್ದು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ಒಂದೇ ನಾಮಪತ್ರ ಸಲ್ಲಿಸಿದ್ದು, ಅವರು ಕೂಡ ಅವರು ಕೂಡ ನಾಮಪತ್ರ ಕ್ರಮಬದ್ಧವಾಗಿದ್ದು ಅವರು ಕೂಡ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅಧ್ಯಕ್ಷರಾಗಿ ವೈಜನಾಥ್ ತಂದೆ ಶರಣಪ್ಪ ಇವರು ಆಯ್ಕೆಯಾಗಿದ್ದು, ಉಪಾಧ್ಯಕ್ಷರಾಗಿ ಹಾಂ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಹಾಂ, ವೈಜನಾಥ್ ತಂದೆ ಶರಣಪ್ಪ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಅದೇ ರೀತಿ ಉಪಾಧ್ಯಕ್ಷರಾಗಿ ವಿಠಲ್ ತಂದೆ ಲಾಲಪ್ಪ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಸರ್. ಧನ್ಯವಾದ.
ಹೆಸರು ವೈಜನಾಥ.
ಗುತ್ತೇದಾರ್ ಅಂತಾರೆ ನನಗೆ ಆ್ಯಕ್ಚುವಲ. ನಮ್ಮ ಅಡ್ಡ ಹೆಸರು ಯುವರಾರೆಡ್ಡಿಯವ್ರು ಅಂತಾರೆ. ಆ್ಯಕ್ಚುವಲ್ ಐದು ವರ್ಷ ನಾ ಈ ಸೊಸೈಟಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡೀನಿ, ಐ ಹತ್ತು ವರ್ಷ. ಆಮೇಲೆ ಮತ್ತೀಗ ಆರನೇ ಪೀರಿಯಡ್ ಭೀ ಸಹ ನಾನೇ ಈಗ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಮಂಗಲಗಿ ಸೊಸೈಟಿ ಏನದ ಪ್ರಾಥಮಿಕ ಕೃಷಿ ಪತ್ತಿನ ಇದ್ರ ಕೆಳಗಡೆ ನಾಗಿನಕೆರೆ ಒಂದು ಗ್ರಾಮ ಇದಕ್ಕೆ ಅಳವ ಸೇರ್ಕೊಂಡಿದೆ. ಆದರೆ ಇಲ್ಲಿ ಈ ವರ್ಷ ಇಪ್ಪತ್ತೈದು ಮೂವತ್ತನೇ ಸಾಲಿನಲ್ಲಿ ಎಲೆಕ್ಷನ್ನ ಏನು ಅವಿರೋಧವಾಗಿ ಆಯ್ಕೆಯಾಗಿ ಎಲ್ಲ ನಮ್ಮ ಮಂಗಲಗಿ ಗ್ರಾಮದ ಮುಖ್ಯಸ್ಥರು, ನಮ್ಮ ದೋ ಮಿತ್ರರು, ನಮ್ಮ ಹಿರಿಯರು, ನಮ್ಮ ಹಾಗೂ ನಮ್ಮ ವೋಟರ್ಸ್ ಎಲ್ಲರೂ ಕೂಡಿ ಅವಿ ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮನ್ನು ಎಲೆಕ್ಷನ್ ಆಗಲಾರ್ದಂಗೆ ಈ ಮಂಗಲಗಿ ಸೊಸೈಟಿ ಒಂದು ಹೆಸರು ಬರಲಿ, ಒಳ್ಳೆಯ ಹೆಸರು ಬರಲಿ ಅಂಥೇಳಿ ಇದು ಏನು ಚುನಾವಣೆ ಮಾಡಿ ಇವತ್ತು ನಮಗೇನು ಈ ಮತ್ತು ಪುನಃ ಈ ಸೊಸೈಟಿ ನಮ್ಮ ಹೆಗಲು ಏರ್ಸ್ಯಾರ, ಅವರಿಗೆಲ್ಲ ನಾವು ತುಂಬ ಒಂದು ಆಭಾರಿಯನ್ನು ಸಲ್ಲಿಸ್ತಾನೆ. ಅದೇ ರೀತಿ ಇದೇ ರೀತಿಯಾಗಿ ನಮ್ಮ ಬೋರ್ಡ್ದವರು ಕಂಟಿನ್ಯೂಯೇಷನ್ ಈಗ ಹರ ನಾವು ಹನ್ನೆರಡು ಜನ ಏನು ಬೋರ್ಡ್ದವ್ರು ಇದ್ದೀವಿ, ಈ ಕಂಟಿನ್ಯೂಯೇಷನು ನಮ್ಮನ್ನು ಹಾಗೆ ಸಹಕಾರ ಕೊಟ್ಟು ಮುಂದೆ ಈ ನಮ್ಮ ಸೊಸೈಟಿ ಚಂದ ಇದಕ್ಕಿಂತ ಚಂದ ಬೆಳಿಬೇಕು, ಜನರಿಗೆ ಫಾಯ್ದಾ ಆಗಬೇಕು, ಗೌರ್ಮೆಂಟ್ಲಿಂದ ಏನು ಅನುದಾನ ಬಂತಂದ್ರೆ ಅದು ತಂದು ನಮ್ಮ ಹಂಗೆ ಸೊಸೈಟಿ ಆದಷ್ಟು ಮಟ್ಟಿಗೆ ಡೆವಲಪ್ ಮಾಡ್ಬೇಕಂತ ನಮ್ಗೆ ಭಾಳ ಖಾಯ್ಷದ. ಅದೇ ರೀತಿ ಈಗ ಎಸ್ ಎಚ್ ಜಿ ಸಂಘನವ್ರದ್ದು ಭೀ ಅದೇ ಟೈಪ್ ಅದ. ಈಗ ಎಸ್ ಎಚ್ ಜಿ ನಮ್ಮ ಹೆಡ್ ಆಫೀಸ್ದವರು, ಡಿ ಸಿ ಸಿ ಬ್ಯಾಂಕಿನವರು ಯಾವ ಥರ ಸಾಲ ಕೊಡ್ತಾಯಿಲ್ಲ, ಹೆಣ್ಮಕ್ಳು ಸಂಘಗಳೆಲ್ಲ ನಿಂತು ಹೋಗ್ಯಾವ. ಈಗ ಮುಂದೆ ನಮ್ಮ ಸೊಸೈಟಿ ಮುಖಾಂತರ ನಮ್ಮ ಎಫ್ ಡಿ ಮೇಲೆ ಏನು ಎಫ್ ಡಿ ಮಾಡ್ಕೊಂಡಿದ್ದೇವೆ, ನಮ್ಮಲ್ಲಿ ಆ್ಯಕ್ಚುವಲ ಎರಡು ಕೋಟಿ ಎಫ್ ಡಿ ಇತ್ತು, ಈಗ ಕಡಿಮೆ ಆಗ್ಯದ ನಮ್ಮಲ್ಲಿ. ಅದರಲ್ಲಿ ಅದೇ ದುಡ್ಡು ನಾವು ಎಸ್ ಎಚ್ ಜಿ ಸಂಘದವ್ರಿಗೆ ನಿರ್ವಹಣೆ ಮಾಡಿ ಅವ್ರಿಗೆ ಪಾಪ ಹೆಣ್ಣುಮಕ್ಕಳಿಗೆ ಮುಂದೆ ತರಬೇಕಂತ ನಾವು ಆಸೆ ಅದ. ಮುಂದೆ ತರುವಂಥ ಹಂತ ನಾವು ಮಾಡ್ತೀವಿ ಅಂತ ಹೇಳಿ ಈ ಮುಖಾಂತರ, ಈ ವೇದಿಕೆ ಮುಖಾಂತರ ನಾನು ಇವತ್ತೇನು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಿನಿ, ಈ ಮುಖಾಂತರ ಹೇಳೋಕೆ ನಾ ಇಚ್ಛೆಪಡ್ತೀನಿ.
ಸರ್, ಈ ಹಿಂದೆ ತಾವು
ನಾ ಅಧ್ಯಕ್ಷ ಆದಮೇಲೆ ಸೊಸೈಟಿ ಟೋಟಲ್ ನಾವು ಟೋಟಲ್ ಐದು ಸಲ ಅಧ್ಯಕ್ಷ ಆಗಿನ. ಐದು ಸಲ ಅಧ್ಯಕ್ಷ ಆದಾಗ ಎರಡು ಸಲ ರೈತರಿಗೆ ಬೋನಸ್ ಕೊಟ್ಟೀನಿ, ಹದಿನೈದು ಪರ್ಸೆಂಟ್ ಬೋನಸ್ ಕೊಟ್ಟೀನಿ ರೈತರಿಗೆ. ಆಮೇಲೆ ಬಿಲ್ಡಿಂಗ್ಗಳು ಅಲ್ಟ್ರೇಷನ್ ಮಾಡಿ ಹೊಸ ಬಿಲ್ಡಿಂಗ್ಗಳು ಮಾಡಿಕೊಟ್ಟೀನಿ, ಮಂಗಲಿಗೆದಾಗ ಮಾಡೀನಿ, ನಾಗಿನಕೆರೆಗೆ ಮಾಡಿಕೊಟ್ಟೀನಿ. ಜನ ಮತ್ತು ರೈತರಿಗೆ ಏನು ಗೊಬ್ಬರ ಬೇಕು, ಗೊಬ್ಬರ ಸಹ ಯಾವ ತರಹದ ಕಡಿಮೆ ಆಗ್ಲಾರ್ದಂಗೆ ಗೊ ನಮ್ಮ ಹೆಡ್ ಆಫೀಸಲ್ಲಿ ಸಪ್ಲೈ ಮಾಡಲು ಹೋದರೂ ಸ್ವತಃ ದುಡ್ಡು ಖರ್ಚು ಮಾಡಿ ನೀವು ನಾವು ಗೌರ್ಮೆಂಟ್ ಫೆಡ್ರೇಷನ್ಲಿಂದ ಗೊಬ್ಬರ ತಂದು ರೈತರಿಗೆಲ್ಲ ಗೊಬ್ಬರ ಕೊಡ್ತಾ ಇದ್ದೇವೆ.
ಮುಂದೆ ಏನು ಮಾಡ್ಬೇಕಾಗತ್ತೆ ಸರ್ ರೈತರಿಗಾಗಿ? ಏನಾದರೂ ವಿಶೇಷ ಏನಾದರೂ ಮಾಡ್ಕೊ ಪ್ಲ್ಯಾನ್ ಇಟ್ಟಿದ್ದೀರಾ?
ಪ್ಲ್ಯಾನ್ ಇದೆ ರೈತರಿಗೆ. ಇನ್ನೊಂದು ಸಲ ಆಲ್ರೆಡಿ ಈಗ ಈಗ ಹೋದ ಸಲ ಎರಡು ವರ್ಷ ಕೆಳಗೆ ನಾವು ಇದು ಕೊಟ್ಟಿದ್ದೆವು, ಬೋನಸ್ ಕೊಟ್ಟಿದ್ದೆವು. ಇನ್ನೊಂದು ಎರಡು ವರ್ಷ ಬಾದ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ ನಮ್ಮ ಪ್ರಾಫಿಟ್ ಏನದ ವಿಚಾರ ಮಾಡಿ ಮತ್ತು ಬೋನಸ್ ಕೊಡುವಂಥ ಹಂತವನ್ನು ನಾವು ಮಾಡೋಂಥ ಚಕ್ಕರದ ನಮ್ಗೆ. ಆದಷ್ಟು ಮಟ್ಟಿಗೆ ರೈತರಿಗೆ ಇನ್ನೊಂದು ಸಲ ಹದಿನೈದು ಇಪ್ಪತ್ತು ಪರ್ಸೆಂಟ್ ಬೋನಸ್ ಕೊಡಬೇಕಂತ ಭಾಳ ಹೆಮ್ಮೆಯಿಂದ ಹೇಳೋಕೆ ನಾ ಇಚ್ಛೆಪಡ್ತೀನಿ. ಈಗ ಭೀ ನಮ್ಮ ಸೊಸೈಟಿ ಪ್ರಾಫಿಟ್ನಲ್ಲಿದೆ, ಹದಿಮೂರು ಲಕ್ಷ ತೊಂಬತ್ತು ಐದು ಲಕ್ಷ ರು ಐವ ತೊಂಬತ್ತೈದು ಸಾವಿರ ರೂಪಾಯಿ ಪ್ರಾಫಿಟ್ದಾಗ ಅದು ಇಲ್ಲಂತಿಲ್ಲ. ಈಗ ನೆಕ್ಸ್ಟ್ ಈ ಇಯರ್ದಾಗ ಎಷ್ಟು ಬರ್ತದೆ ನೋಡ್ಬೇಕು. ಯಾಕಂದ್ರೆ ಬಿಸ್ನೆಸ್ ಇಲ್ಲ ನಮ್ಮ ಸೊಸೈಟಿಗೆ. ಬಿಸ್ನೆಸ್ ಇರ್ತಿತ್ತು ಅಂದ್ರೆ ಇನ್ನೂ ಭೀ ಪ್ರಾಫಿಟ್ ಬರ್ತಿತ್ತು. ಆ್ಯಕ್ಚುಯಲ್ ನಮಗೇನು ಬಿಸ್ನೆಸ್ ಅದ, ಬಿ ಡಿ ಪಿ ಒಂದೇ ಸಾಲ ಕೊಡುತ್ತಿದ್ದು ನಾವು, ಯಾವ ಅಥೆಂಟಿಕ್ ಇಲ್ಲ ಏನಿಲ್ಲ. ಒಂದೊಂದು ಬಿಸ್ನೆಸ್ದವ್ರಿಗೆ ಐವತ್ತು ಐವತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀವಿ ನಾವು. ಅವ್ರದ್ದು ಏನು ಇದು ಡಾಕ್ಯುಮೆಂಟ್ಸೇ ತೊಗೊಂಬಂಗಿಲ್ಲ, ಏನು ಒಂದು ಬೈಂಡಿಂಗ್ ಒಂದು ಎರಡು ವಿಟ್ನೆಸ್ ತೊಗೋತೀವಿ, ತೊಗೊಂಡು ಅವ್ರಿಗೆ ಐವತ್ತು ಸಾವಿರ ಸಾಲ ಕೊಟ್ಟು ಕರೆಕ್ಟಾಗಿ ನಿಯತವಾಗಿ ನಮ್ಮ ಬಿ ಡಿ ಪಿದವ್ರು ಸಾಲ ಕಟ್ತಾ ಇದ್ದಾರೆ ಆ್ಯಕ್ಚುಯಲ್ ನಮಗೆ. ಮತ್ತು ರಿಟ್ ನಮ್ಮ ದುಡ್ಡು ಕಟ್ಟಿದಂಥ ದುಡ್ಡು ರಿಟರ್ನ್ಸ್ ಆಗ್ತಾಯಿದೆ ನಮಗೆ. ಅಸಲಕ್ಕೆ ನಮ್ಗೆ ಎಫ್ ಡಿದವ್ರಿಗೆ ಆಲ್ರೆಡಿ ನಾವು ನಾವೇನು ಎಫ್ ಡಿ ಇಟ್ಕೊಂಡು ಸಾಲ ಕೊಡ್ತಾ ಇದ್ದೆವು, ಎಫ್ ಡಿದವರಿಗೆ ಸಹ ಅವರಿಗೆ ನಾವು ಇಲ್ಲಿವರೆಗೆ ಯಾರಿಗೂ ಭೀ ವಾಪಸ್ ಕಳಿಸಿಲ್ಲ. ಎನಿ ಟೈಮ್ ಬ್ಯಾಂಕ್ ಬಂದಾದರೂ ರೊಕ್ಕ ಬೇಕಂದರೆ ಇಮಿಡಿಯೇಟ್ ರೊಕ್ಕ ಕೊಟ್ಟಿದ್ದೀವಿ ಅವರಿಗೆ. ರೇಟ್ ಆಫ್ ಇಂಟ್ರೆಸ್ಟ್ ಒಂದು ನಾವು ಏನದ ನೂರಕ್ಕೆ ಒಂಬತ್ತು ರೂಪಾಯಿ ಬಡ್ಡಿ ಕೊಡ್ತಾಯಿದ್ದೀವಿ ಆಲ್ರೆಡಿ. ಬೇರೆ
ಸರ್, ತಾವು ನಾಲ್ಕರಿಂದ ಐದೈದು ಸಲ ಇದೇ ಸೊಸೈಟಿ.
ಏನಿಲ್ಲ, ಇದೇ ರೀತಿ ಸಹಕಾರ ಕೊಡ್ಬೇಕು ನಮ್ಗೆ. ಮುಂದೆ ಇದೇ ರೀತಿ ನಮ್ಮ ಸೊಸೈಟಿ ಒಳ್ಳೆಯ ಸುಸೂತ್ರವಾಗಿ ತೊಗೊಂಡು ಹೋಗಬೇಕು, ನಮ್ಮ ಸೊಸೈಟಿನ ಪ್ರೋಗ್ರೆಸ್ ಆಗಬೇಕು. ಆಲ್ರೆಡಿ ನಮ್ಗೆ ಇದು ಒಂದು ಸ್ಟೇಟ್ದಾಗೆ ನಮ್ಮ ಹೆಸರು ಬರಬೇಕು ಮಂಗಲಿ ಇದು ಅಂತ ತಿಳ್ಕೊಳ್ಳೋ ಒಂದು ಆಸೆ ಅದ. ಅದು ಅದು ಏನಾಗ್ತದೆ ದೇವ್ರು ಕೂಡಿಸ್ಕೊಟ್ರೆ ಬರ್ಬೋದು ಅಂತ ನನಗೆ ಆಸೆ. ಯಾಕಂದ್ರೆ ಇಚ್ಛೆ ಅದ ನನಗೆ, ಆಗ್ಬೋದು ಅಂತ ಆಸೆ ಅದ. ಜನರ ಇಚ್ಛೆ ಭೀ ಒಳ್ಳೇದದ, ಜನರ ಒಂದು ಭಾವನೆ ಒಳ್ಳೆಯವ. ಆ ಭಾವನೆ ನನಗೆ ಅರ್ಪಿಸ್ಯಾರ ಅವ್ರು. ಅವ್ರ ಭಾವನೆಗಳು ಅರ್ಪಿಸಿ ಇವತ್ತು ನನಗೆ ಈ ಸ್ಟೇಜ್ ಮತ್ತು ಒಂದು ಕೂಡಿಸಿ ಒಂದು ಒಳ್ಳೆಯ ಒಂದು ಮಾಡಲಾಗಿ ಮಾಡ್ಯಾರ ಅಂತ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ ಅದಕ್ಕೆ.
Thank you sir.
Okay.